ವೀಕ್ಷಕರೇ ನಮಸ್ಕಾರ. ನೀವು ಯಾವಾಗಲಾದರೂ ಕನಸಿನಲ್ಲಿ ವಿಮಾನ ನೋಡಿದ್ದೀರಾ? ಅದು ಹಾರುತ್ತಿರುವ ವಿಮಾನವಾಗಿರಬಹುದು ಅಥವಾ ನೀವು ಅದರಲ್ಲಿ ಕುಳಿತಿರಬಹುದು. ಇಂತಹ ಕನಸುಗಳು ಏನನ್ನು ಸೂಚಿಸುತ್ತವೆ ಎಂಬುದರ ಬಗ್ಗೆ ಇಂದಿನ ವಿಡಿಯೋದಲ್ಲಿ ತಿಳಿಯೋಣ. kanasinalli vimana kandare ಅರ್ಥವೇನು? ವಿಮಾನ ಎಂದರೆ ಏನು? ಎತ್ತರಕ್ಕೆ ಹಾರುವುದು, ಗಗನಕ್ಕೆ ಏರುವುದು. ಅದೇ ರೀತಿ ಕನಸಿನಲ್ಲಿ ವಿಮಾನ ಕಾಣುವುದು ನಿಮ್ಮ ಆಕಾಂಕ್ಷೆ, ಆತ್ಮವಿಶ್ವಾಸ ಮತ್ತು ಯಶಸ್ಸಿನ ಹಂಬಲವನ್ನು ಸೂಚಿಸುತ್ತದೆ. ಉನ್ನತಿ ಮತ್ತು ಯಶಸ್ಸು. ನೀವು ಜೀವನದಲ್ಲಿ ಉನ್ನತ ಸ್ಥಾನವೇರಬೇಕೆಂದು ಕನಸು ಕಾಣುತ್ತಿದ್ದೀರಾ? ವಿಮಾನದ ಕನಸು ಅದು ಸತ್ಯವಾಗುವ ಸೂಚನೆ ನೀಡಬಹುದು. ಇದು ಸುಧಾರಣೆಯ ಕನಸು, ಹೊಸ ಪ್ರಯಾಣ ಅಥವಾ ಬದಲಾವಣೆ. ವಿಮಾನ ಎಂದರೆ ಪ್ರಯಾಣ. ಕನಸಿನಲ್ಲಿ ವಿಮಾನ ನೋಡಿದರೆ ಅದು ಹೊಸ ಹಾದಿಯ ಸುಳಿವಾಗಬಹುದು. ಹೊಸ ಕೆಲಸ, ಹೊಸ ಸ್ಥಳ ಅಥವಾ ಹೊಸ ಜೀವನ ಶೈಲಿ. ನಿಯಂತ್ರಣ ಇಲ್ಲದ ಸ್ಥಿತಿ. ವಿಮಾನದಲ್ಲಿ ನೀವು ಪ್ರಯಾಣಿಕರಾಗಿದ್ದರೆ ಇದು ನಿಮ್ಮ ಬದುಕಿನ ನಿಯಂತ್ರಣವು ನಿಮ್ಮ ಕೈಯಲ್ಲಿಲ್ಲ ಎಂಬ ಭಾವನೆಗೆ ಸೂಚನೆಯಾಗಬಹುದು. ವಿಳಂಬ ಅಥವಾ ಅಡಚಣೆಗಳು. ವಿಮಾನ ವಿಳಂಬವಾದ ಕನಸು ಅಂದರೆ ನಿಮ್ಮ ಯೋಜನೆಗಳು ಯಥಾಸ್ಥಿತಿಯಲ್ಲಿ ಸಾಗುತ್ತಿಲ್ಲ ಎಂಬ ಸೂಚನೆಯಾಗಿದೆ. ಆಧ್ಯಾತ್ಮಿಕ ಬೆಳವಣಿಗೆ. ವಿಮಾನದ ಕನಸು ಕೆಲವೊಮ್ಮೆ ಆಧ್ಯಾತ್ಮಿಕ ಉನ್ನತಿಗೆ ಸೂಚನೆಯಾಗಿದೆ. ನಿಮ್ಮ ಮನಸ್ಸು ಇದೀಗ ಭೌತಿಕತೆಯ ಒಳಗಿಲ್ಲ, ಅದಕ್ಕಿಂತ ಆಳವಾದ ಅರ್ಥ ಹುಡುಕುತ್ತಿದೆ. ಕನಸಿನಲ್ಲಿ ವಿಮಾನಯಾನ ಕಂಡರೆ ಎಂಬ ಕನಸಿಗೆ ಕೆಲವು ವಿಭಿನ್ನ ಅರ್ಥಗಳಿವೆ. ಇದು ನಿಮ್ಮ ಮನಸ್ಸಿನ ಸ್ಥಿತಿಯನ್ನು, ಬದಲಾವಣೆಯ ಅವಶ್ಯಕತೆಯನ್ನು ಅಥವಾ ಉನ್ನತ ಗುರಿಗಳನ್ನು ಸೂಚಿಸುತ್ತದೆ. kanasinalli vimana kandare ಅರ್ಥವೇನು? ಉನ್ನತಿ ಅಥವಾ ಮುನ್ನಡೆ. ವಿಮಾನವು ಸಾಮಾನ್ಯವಾಗಿ ಎತ್ತರಕ್ಕೆ ಏರುವುದು ಎಂಬ ಸಂಕೇತವಾಗಿದ್ದು, ನೀವು ಜೀವನದಲ್ಲಿ ಏನಾದರೂ ದೊಡ್ಡ ಗುರಿ ಅಥವಾ ಯಶಸ್ಸು ಸಾಧಿಸಲು ಯತ್ನಿಸುತ್ತಿರಬಹುದು. ಬದಲಾವಣೆ ಅಥವಾ ಪ್ರಯಾಣ. ವಿಮಾನ ಕಂಡ ಕನಸು ಯಾವುದೋ ಹೊಸ ಯಾತ್ರೆ ಅಥವಾ ಜೀವನದ ಹೊಸ ಹಂತವನ್ನು ಸೂಚಿಸಬಹುದು. ಉದಾಹರಣೆಗೆ ಉದ್ಯೋಗ ಬದಲಾವಣೆ, ಸ್ಥಳಾಂತರ ಅಥವಾ ಮನೋಸ್ಥಿತಿಯ ಬದಲಾವಣೆ. ಎದೆಗುಂದಿರುವ ಕನಸು, ಫ್ಲೈಟ್ ಕ್ರ್ಯಾಶ್ ಆರ್ ಡಿಲೇ. ವಿಮಾನ ಕುಸಿಯುತ್ತಿರುವುದನ್ನು ಅಥವಾ ವಿಳಂಬವಾಗುತ್ತಿರುವುದನ್ನು ಕನಸಿನಲ್ಲಿ ನೋಡಿದರೆ ನಿಮ್ಮ ಯೋಜನೆಗಳಲ್ಲಿ ಭಯ ಅಥವಾ ಅಡಚಣೆಯನ್ನು ತೋರಿಸುತ್ತದೆ. ಆತ್ಮೀಯರಿಂದ ದೂರ ಸಾಗುವುದು. ಒಂದೊಂದೇ ವಿಮಾನದಲ್ಲಿ ಪ್ರಯಾಣ ಮಾಡುತ್ತಿರುವ ಕನಸು ಕೆಲವೊಮ್ಮೆ ನಿರ್ಗಮನ ಅಥವಾ ವ್ಯಕ್ತಿಯಿಂದ ದೂರ ಹೋಗುವುದು ಎಂಬ ಅರ್ಥವಾಗಬಹುದು. ಇದು kanasinalli vimana kandare ಎಂಬ ವಿಷಯದ ಐದನೇ ಅರ್ಥ. ನಿಮ್ಮ ಜೀವನದ ನಿಯಂತ್ರಣ ನಿಮ್ಮ ಕೈಯಲ್ಲಿಲ್ಲ ಎಂಬ ಭಾವನೆ. ವಿಮಾನದಲ್ಲಿ ನೀವು ಪ್ರಯಾಣಿಕರಾಗಿದ್ದರೆ ಈ ಕನಸು ನಿಮ್ಮ ಜೀವನದಲ್ಲಿ ಎಲ್ಲವೂ ಇನ್ನೊಬ್ಬರ ನಿಯಂತ್ರಣದಲ್ಲಿ ಇದೆ ಎಂಬ ಭಾವನೆಗೆ ಸೂಚನೆಯಾಗಬಹುದು. ಇದು ನಿಮ್ಮ ಸ್ವತಂತ್ರತೆಯ ಕೊರತೆ, ನಿರ್ಧಾರಗಳನ್ನು ತೆಗೆದುಕೊಳ್ಳುವಲ್ಲಿ ಅಸಹಾಯಕ ಭಾವನೆ ಅಥವಾ ನಿಮ್ಮ ಭವಿಷ್ಯವನ್ನು ಯಾರಾದರೂ ನಿಯಂತ್ರಿಸುತ್ತಿದ್ದಾರೆ ಎಂಬ ಆತಂಕವನ್ನು ಸೂಚಿಸಬಹುದು. ಉದಾಹರಣೆಗೆ, ನೀವು ಕನಸಿನಲ್ಲಿ ವಿಮಾನದಲ್ಲಿ ಕುಳಿತು ಹೋಗುತ್ತಿದ್ದೀರಿ, ಆದರೆ ಅದು ಎಲ್ಲಿಗೆ ಹೋಗುತ್ತಿದೆ ಎಂಬುದು ನಿಮಗೆ ಗೊತ್ತಿಲ್ಲದಿದ್ದರೆ ಅದು ನಿಯಂತ್ರಣ ಇಲ್ಲದ ಸ್ಥಿತಿ ಎಂಬ ಸಂಕೇತವಾಗಬಹುದು. ಆಧ್ಯಾತ್ಮಿಕ ಉನ್ನತಿಗೆ ಸಂಕೇತ, ಸಿಂಬಲ್ ಆಫ್ ಸ್ಪಿರಿಚುವಲ್ ಎಲಿವೇಶನ್. ಕನಸಿನಲ್ಲಿ ವಿಮಾನವನ್ನು ನೋಡುವುದು ಕೆಲವೊಮ್ಮೆ ಆಧ್ಯಾತ್ಮಿಕ ಪ್ರಗತಿ ಅಥವಾ ಆತ್ಮ ಉನ್ನತಿಗೆ ಸೂಚನೆಯಾಗಬಹುದು.
ಅಂದರೆ ಸ್ಪಿರಿಚುವಲ್ ಗ್ರೋತ್. ಇದು ನಿಮಗೆ ಭೌತಿಕ ಬದುಕಿನಿಂದ ದೂರ ಹೋಗಿ ಒಳಗಿನ ಶಾಂತಿ ಅರಿವು ಅಥವಾ ದೇವರತ್ತ ಒಲಿಯುವ ಮನಸ್ಸನ್ನು ತೋರಿಸಬಹುದು. ಉದಾಹರಣೆಗೆ, ನೀವು ವಿಮಾನದಲ್ಲಿ ಎತ್ತರಕ್ಕೆ ಹಾರುತ್ತಿರುವುದನ್ನು ಕಂಡರೆ ಅದು ನಿಮ್ಮ ಆತ್ಮಚಿಂತನೆಯ, ಧ್ಯಾನದ ಅಥವಾ ಜೀವನದ ಗಂಭೀರ ಅರ್ಥ ಹುಡುಕುವ ಹಾದಿಯ ಸೂಚನೆಯಾಗಿರಬಹುದು. ಅತಿಯಾದ ನಿರೀಕ್ಷೆಗಳು, ಅನ್ರಿಯಲಿಸ್ಟಿಕ್ ಎಕ್ಸ್ಪೆಕ್ಟೇಷನ್ಸ್. ವಿಮಾನಗಳು ಸಾಮಾನ್ಯವಾಗಿ ಆಕಾಶದಲ್ಲಿರುತ್ತವೆ, ಅಂದರೆ ಎತ್ತರದ ಕನಸುಗಳು. ಈಗ ನೀವು ಕಾಣುತ್ತಿರುವ ವಿಮಾನವು ನಿಮ್ಮ ಜೀವನದ ಅತಿಯಾದ ನಿರೀಕ್ಷೆಗಳನ್ನು ಸೂಚಿಸಬಹುದು. ನೀವು ನಿಮ್ಮಿಂದಲೇ ಅಥವಾ ಇತರರಿಂದ ಹೆಚ್ಚಿನ ಒತ್ತಡ ಅನುಭವಿಸುತ್ತಿದ್ದೀರಿ ಎಂಬುದಕ್ಕೆ ಇದು ಸಂಕೇತವಾಗಬಹುದು. ತಾತ್ಕಾಲಿಕ ಮುಕ್ತತೆ ಅಂದರೆ ಟೆಂಪ್ರರಿ ಎಸ್ಕೇಪ್. ವಿಮಾನದಲ್ಲಿ ಪ್ರಯಾಣ ಮಾಡುತ್ತಿರುವ ಕನಸು ಕೆಲವೊಮ್ಮೆ ನಿಮ್ಮ ಜೀವನದ ಒತ್ತಡದಿಂದ ತಾತ್ಕಾಲಿಕ ಪರಿಹಾರವನ್ನು ಸೂಚಿಸುತ್ತದೆ. ನೀವು ಜೀವನದ ಹೊಣೆಗಾರಿಕೆಯಿಂದ ದೂರ ಹೋಗಬೇಕೆಂದು ಮನಸ್ಸಿನಲ್ಲಿರುವ ಆಲೋಚನೆ ಇದಾಗಿರಬಹುದು. ಉದಾಹರಣೆಗೆ, ಕೆಲಸದ ಒತ್ತಡ, ಇವುಗಳಿಂದ ವಿಶ್ರಾಂತಿ ಬೇಕೆಂಬ ಮನಸ್ಥಿತಿಯಾಗಿದೆ. ಅನಿಯಂತ್ರಿತ ಭಯಗಳು, ಫಿಯರ್ ಆಫ್ ಲಾಸಿಂಗ್ ಕಂಟ್ರೋಲ್. kanasinalli vimana ಬಿದ್ದುದು ಅಥವಾ ದಾರಿ ತಪ್ಪಿದ ವಿಮಾನವನ್ನು ನೋಡಿದರೆ ಇದು ನಿಮ್ಮ ಭವಿಷ್ಯದ ಕುರಿತು ಭಯ ಅಥವಾ ನಿಮ್ಮ ಯೋಜನೆಗಳು ವಿಫಲವಾಗಲಿವೆ ಎಂಬ ಆತಂಕವನ್ನು ಸೂಚಿಸುತ್ತದೆ. ನೀವು ಹಾರುತ್ತಿರುವಾಗ ಏನಾದರೂ ತಪ್ಪಾಗುವುದೆಂದು ಮನಸ್ಸಿನಲ್ಲಿ ಭೀತಿ ಇದ್ದರೆ ಈ ರೀತಿಯ ಕನಸು ಕಾಣಬಹುದು. ಅತಿಯಾದ ನಿರೀಕ್ಷೆಗಳು ತುಂಬಾ ಎತ್ತರದಲ್ಲಿವೆ ಎಂದು ಮನಸ್ಸನ್ನು ಸೂಚಿಸುತ್ತದೆ. ತಾತ್ಕಾಲಿಕ ಮುಕ್ತತೆ, ಜೀವನದ ಒತ್ತಡದಿಂದ ದೂರ ಹೋಗಬೇಕೆಂಬ ಇಚ್ಛೆ, ಭವಿಷ್ಯದ ಭಯ, ನಿಖರತೆಯ ಕೊರತೆ ಅಥವಾ ನಿಯಂತ್ರಣ ತಪ್ಪುವುದು ಎಂಬ ಆತಂಕ. ಸಾರಾಂಶವಾಗಿ, ಈ ಕನಸು ಜೀವನದ ಗಂಭೀರ ಅರ್ಥ, ಆಧ್ಯಾತ್ಮಿಕ ಹಾದಿ ಅಥವಾ ಮಾನಸಿಕ ಬೆಳವಣಿಗೆ ಇದರ ಬಗ್ಗೆ ಇಂಗಿತ ನೀಡಬಹುದು. ಕನಸು ಎಂದರೆ ಒಂದು ಸಂದೇಶ. ಅದು ನಿಮ್ಮ ಒಳಗಿನ ಭಾವನೆಗಳು, ಭವಿಷ್ಯದ ಸುಳಿವುಗಳ ನೋಟ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು lokdiaries ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.